Biryani ready.
Okay, hi hello ಎಲ್ರಿಗೂ ನಮಸ್ಕಾರ. Welcome back to our new vlog. ಇವತ್ತು ಒಂದು ಯೂಟ್ಯೂಬ್ ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಇವತ್ತು ಕುಕಿಂಗ್ ಮಾಡ್ತಾ ಇರೋದು ರಮೇಶ್ ಅವರು. ಸೊ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ತುಂಬ ಲೈಕ್ ಮಾಡಿದ್ದೀರಾ, ತುಂಬ ಶೇರ್ ಮಾಡಿದ್ದೀರಾ, ಮಿಲಿಯನ್ವರೆಗೂ ವ್ಯೂಸ್ ಇದೆ ಅವ್ರು ಮಾಡಿದ್ದಂಥ ಕುಕ್ಕಿಂಗು. ಸೊ ಹಾಗಾಗಿ ಯೂಟ್ಯೂಬಲ್ಲೂ ವಿಡಿಯೋ ಮಾಡಿ ಅಂತೆಲ್ಲ ಕೇಳ್ತಾಯಿದ್ರಿ, ರೆಸಿಪಿನ ಯೂಟ್ಯೂಬಲ್ಲೂ ತೋರಿಸಿ ನಿಧಾನಕ್ಕೆ ಅಂತೆಲ್ಲ ಕೇಳ್ತಾಯಿದ್ರಿ. ಹಾಗಾಗಿ ಇವತ್ತು ಈ ಒಂದು ವಿಡಿಯೋ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ಅಮ್ಮ, ಏನು ಅನಿಸ್ತಾ ಇದೆ? ನಿನ್ನನ್ನು ಅಷ್ಟೊಂದು ಜನ ನೋಡಿದ್ದಾರೆ, ಲೈಕ್ ಮಾಡಿದ್ದಾರೆ,
ತುಂಬ ತುಂಬ ಖುಷಿ ಆಗ್ತಿದೆ ಎಲ್ಲರಿಗೂ, ನನ್ನ ಕಡೆಯಿಂದ ಎಲ್ಲರಿಗೂ Thank you ಅಂತ.
thank you. ಅದಕ್ಕೋಸ್ಕರ ಇವತ್ತು ನಿಮಗೆ ಒಂದು ರೆಸಿಪಿ ಯಾವುದಾದ್ರೂ ವಿಡಿಯೋ ಮಾಡೋಣ ಅಂತೇಳಿ ಇವತ್ತು ಸಿಂಪಲಾಗಿ ನಾವಿಬ್ಬರೇ ಇರೋದ್ರಿಂದ
ಸಿಂಪಲಾಗಿ ಬ್ಯಾಚುಲರ್ಸ್ ಆಗಿರ್ಬೋದು, ನಾರ್ಮಲ್ ಮನೆಯಲ್ಲಿ ಇಬ್ಬರಿಗೆ ಮೂವರಿಗೆ ಏನಾದರೂ ಚಿಕನ್ ಬಿರಿಯಾನಿ ಮಾಡ್ಕೋಬೇಕಾದ್ರೆ ಸಿಂಪಲಾಗಿ ತೋರಿಸ್ಕೊಡ್ತೀನಿ.
ಚಿಕನ್ ಬಿರಿಯಾನಿ ಅದನ್ನು ನಾವು ಮಾಡ್ಕೊತಾ ಇದ್ವಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಿದ್ದೀವಿ. ಪೂರ್ತಿ ವಿಡಿಯೋ ನೋಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ಸ್ಟಾಗ್ರಾಮಲ್ಲಿ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ಯೂಟ್ಯೂಬಲ್ಲಿ ಕೂಡ ಸಪೋರ್ಟ್ ಮಾಡಿ. And let's start the cooking video guys. ಇವಾಗ ಶುರು ಆಯಿತು ಬಿರಿಯಾನಿ ಮಾಡೋದಕ್ಕೆ. ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀವಿ. ಹೇಗೆ ಮಾಡ್ತಾರೆ ಬಿರಿಯಾನಿ ರಮೇಶ್ ಅಂತ ಹೇಳ್ಬಿಟ್ಟು ಪೂರ್ತಿ ವಿಡಿಯೋ ನೋಡಿ ಒಂದ್ಸಲಿ ನೀವು ಕೂಡ ಟ್ರೈ ಮಾಡಿ. ಏನು ಹಾಕೋಬೇಕಮ್ಮ ಫಸ್ಟು?
ಫಸ್ಟ್ ಆಯಿಲ್ ಹಾಕ್ಕೋಬೇಕು ಸ್ವಲ್ಪ, ಯಾಕಂದರೆ ಚಿ ಸ್ವಲ್ಪ ಹಾಕ್ಕೋಬೇಕು, ಚಿಕನಲ್ಲಿ ಸ್ವಲ್ಪ ಬರುತ್ತೆ ಆಲ್ರೆಡಿ. ತುಪ್ಪ
ಸ್ವಲ್ಪ ತುಪ್ಪ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ ಬಿರಿಯಾನಿಗೆ. ನೆಕ್ಸ್ಟ್ ಇವಾಗ
ನೋಡಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಸೋಂಪು, ಸ್ವಲ್ಪ ಕಸ್ತೂರಿ ಮೇಥಿ ಇಷ್ಟು ಹಾಕ್ಕೊಳ್ಳಿ.
ಕಲ್ಲು ಸ್ವಲ್ಪ ಅಷ್ಟು ಹಾಕ್ಕೊಂಡು ಪಲಾವ್ ಸ್ಪೈಸಸ್
ಇದೆ ಇವು ಫಸ್ಟ್ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಇರುತ್ತೆ. ಈರುಳ್ಳಿ ಹಾಕ್ಕೊಂಬಿಡಿ. ಎಲ್ಲರೂ ಕಟ್ ಮಾಡ್ಕೊತಾರೆ, ನಾನು ಕಟ್ ಮಾಡ್ಕೊಂಡಿಲ್ಲ, ಬರೀ ಎರಡು ಪೀಸ್ ಮಾಡ್ಕೊಂಡಿದ್ದೆ. ಈರುಳ್ಳಿ ಜೊತೆಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ವಲ್ಪ ಬ್ರೌನ್ ಆಗೋ ತನಕ ರೋಸ್ಟ್ ಮಾಡ್ಕೊಳ್ಳಿ ಸಾಕು. ನೋಡಿ, ಸ್ವಲ್ಪ ಬ್ರೌನ್ ಆಗಿದೆ. ಬ್ರೌನ್ ಆಗಿದ ತಕ್ಷಣ ಪೇಸ್ಟ್ ಹಾಕ್ಕೊಳ್ಳಿ, ಶುಂಠಿ ಬೆಳ್ಳುಳ್ಳಿ.
ಆದಷ್ಟು ಮನೇಲಿ ಮಾಡಿರೋದು ಯೂಸ್ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಅದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಹಸಿ ಸ್ಮೆಲ್ ಸ್ವಲ್ಪ ಹೋಗಿದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಪುದೀನ ಸ್ವಲ್ಪ, ಏನಿದ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ಟೊಮೊಟೊ ಕಟ್ ಮಾಡ್ಕೊಂಡಿರೋ ಟೊಮೊಟೊ ಎಲ್ಲ ಹಾಕೊಂಬಿಡಿ.
ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ, ಮತ್ತು ಚಿಕನ್ ಮೇಲೆ ಹಾಕೋಬೋದು. ನೋಡಿ, ಈ ಥರ ರೋಸ್ಟ್ ಆದಮೇಲೆ ಬಿರಿಯಾನಿ ಮಸಾಲ ನಾನು ಹಾಫ್ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ, ಒಂದು ಪ್ಯಾಕೆಟ್ ಹಾಕಿದ್ರೆ ಸಾಕು.
ಹಾಫ್ ಕೆ ಜಿಗಿಂತ ಕಮ್ಮಿ ಇದೆ.
ಹಾಫ್ ಕೆ ಜಿಗಿಂತ ಕಮ್ಮಿ ಇದೆಯಾ?
ಹ್ಞೂ ಚಿಕನ್
ಆದರೆ ಒಂದು ಹಾಫ್ ಒಂದು ಪ್ಯಾಕೆಟ್ಗಿಂತ ಸ್ವಲ್ಪ, ಒಂದು ಪ್ಯಾಕೆಟ್ ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಚಿಲ್ಲಿ ಪೌಡ್ರು,
ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ, ಖಾರ ನೋಡ್ಕೊಂಡು ಹಾಕೊಳ್ಳಿ.
ಒಂದು ಕಪ್ಪಷ್ಟು, ಚಿಕ್ಕ ಕಪ್ಪಷ್ಟು ಸ್ವಲ್ಪ ಮೊಸರು ಹಾಕೊಳ್ಳಿ. ಚಿಕನ್ ಹಾಕೊಳ್ಳಿ.
ಕೆಲವೊಬ್ರು ಫಸ್ಟೇ ಚಿಕನ್ ಹಾಕೊತೀರಾ, ಬಟ್ ಈ ಥರ ನಾವು ಮಸಾಲೆ ಎಲ್ಲ ಗ್ರೇವಿ ರೆಡಿ ಮಾಡಿ ಚಿಕನ್ ಹಾಕೊಳ್ಬೇಕು ತುಂಬ.
ಅಂದರೆ ಚೆನ್ನಾಗಿ ಅದಕ್ಕೆ ಇಟ್ಕೊಳ್ಳುತ್ತೆ, ಚೆನ್ನಾಗಿ ಪೀಸ್ ಚೆನ್ನಾಗಿ ಫ್ರೈ ಆಗಿ ಆ ಮಸಾಲೆ ಎಲ್ಲ ಅದಕ್ಕೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅವಾಗ ಬಿರಿಯಾನಿ ತಿನ್ನೋಕ್ಕೆ ಸೂ ಸ್ಮೂತಾಗಿರುತ್ತೆ. ಈ ಥರ ಮಿಕ್ಸ್ ಆದಮೇಲೆ ಈ ಥರ ಮಿಕ್ಸ್ ಆದಮೇಲೆ ಒಂದು ಟೂ ಮಿನಿಟ್ಸ್ ಈ ಥರ ಇದು ಮಾಡ್ಕೊಳ್ಳಿ, ಚೆನ್ನಾಗಿ ರೋಸ್ಟ್ ಆಗುತ್ತೆ. ಚೆನ್ನಾಗಿ ನೀರು ಬಿಟ್ಕೊಂಡಿರುತ್ತೆ ನೋಡಿ ಈ ಥರ. ಅದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಕೆಳಗಡೆ ರೋಸ್ಟ್ ಆಗಿರುತ್ತೆ.
ಓಕೆ, ಇವಾಗ ಚಿಕನ್ ಬಾಯ್ಲ್ ಆಗಿದೆ.
ಚೆನ್ನಾಗಿ ಬಾಯ್ಲ್ ಆಗಿದೆ, ಫುಲ್ ಸ್ಮೂತಾಗಿರುತ್ತೆ ಸ್ವಲ್ಪ ಹೊತ್ತು ಈ ಥರ ಮಾಡಿದ್ರೆ. ಇವಾಗ ನೀರು ಹಾಕ್ಕೊಳ್ಳೋಣ. ಆವಾಗಲೇ ಅಳತೆ ಮಾಡ್ಕೊಂಡು ನೀರು ಇಟ್ಕೊಂಡಿದ್ದೀನಿ, ಬಿಸಿ ಮಾಡ್ಕೊಂಡಿದ್ದೀನಿ, ಬೇಗ ಆಗುತ್ತೆ ಅಂತ.
ನಾವು ಒಂದು ಗ್ಲಾಸ್ ರೈಸ್ಗೆ ಎರಡು ಗ್ಲಾಸ್ ನೀರು ಅಷ್ಟೇ.
ಈ ಥರ ನೀರು ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು ನೋಡ್ಕೊಳ್ಳಿ, ಸ್ವಲ್ಪ ಕಮ್ಮಿ ಇದೆ.
ಇವಾಗ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ವಿ ರೈಸ್ನ, ಆ ರೈಸ್ನ ಹಾಕೊತಾ ಇದ್ದೀವಿ.
ಚೆನ್ನಾಗಿ ಕುದಿ ಬಂದಿರೋ ನೀರಲ್ಲಿ ಹಾಕ್ಕೊಳ್ಳಿ.
ಓಕೆ, ಫೈನಲಾಗಿ ಎಲ್ಲ ಆಗಿದೆ. ಇವಾಗ ಕುಕ್ಕರ್ ಮುಚ್ಚಿ ಎರಡು ವಿಷಲ್ ತಗೊಂಡು Ready.
ನೋಡಿ, ಈ ಥರ ಎರಡೇ ಎರಡು whistle biryani ready.
ಹಾಂ, ಇದಾಕ್ಬಿಡು.
Final touch.
ಕೊತ್ತಂಬರಿ ಸೊಪ್ಪು, ಪುದೀನ ಎರಡು ಹಾಕ್ಬಿಟ್ಟು. ನಿಮಗೇನಾದರೂ ಲೆಮನ್ ಬೇಕಂದರೆ ಇವಾಗ ಹಾಕ್ಕೋಬೋದು, ಬಟ್ ನಾವು ಲೆಮನ್ನ ರೆಡಿ ಆದಮೇಲೆ ಹಾಕ್ಕೊಂಡು ತಿಂತೀವಿ, ಚೆನ್ನಾಗಿರುತ್ತಲ್ಲಮ್ಮ.
ಹಾಂ, ತುಂಬ ಚೆನ್ನಾಗಿರುತ್ತೆ.
ಕ್ಲೋಸ್ ಮಾಡಿ ಎರಡು ವಿಷಲ್.
ಎರಡೇ ಎರಡು ವಿಸಿಲ್ ಬಿರಿಯಾನಿ ರೆಡಿ. ನೋಡಿ, ಟೂ ವಿಸಿಲ್ ಆಗಿದೆ. ವಿಸಿಲ್ ಆದಮೇಲೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಬಿರಿಯಾನಿ ರೆಡಿ.
ಬಿರಿಯಾನಿ ರೆಡಿ ಆಗಿದೆ. Wow, looking beautiful. ಗಮ್ಮತ್ತಿದೆ. ಫಸ್ಟ್ ತಿನ್ನಬೇಕು.
ನೋಡಿ, ಸ್ಮೂತಾಗಿರುತ್ತೆ.
ತುಂಬಾ ಚೆನ್ನಾಗಿ ಆಗಿದೆ ಬಿರಿಯಾನಿ. ತಿನ್ಬಿಡೋದೆ ಇವಾಗ. ಗೈಸ್, ಒಂದ್ಸಲಿ ಟ್ರೈ ಮಾಡಿ ಈ ಥರ ಸ್ಟೈಲಲ್ಲಿ. ನೀವು ತುಂಬ ತುಂಬ ಸ್ಟೈಲಲ್ಲಿ ಮಾಡ್ತೀರಾ, ಬಟ್ ಇದು ಒಂದ್ಸಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಅದರಲ್ಲೂ ಇದು ಪಾತ್ರೆಯಲ್ಲಿ ದಮ್ಮಿಟ್ಟು ಮಾಡಿದ್ರೆ ಇನ್ನೂ ಚೆಂದ ಇರುತ್ತೆ ಅಲ್ಲಮ್ಮು?
ಹ್ಞೂ
ತುಂಬ ಜನಕ್ಕೆ ಮಾಡುವಾಗ ಪಾತ್ರೆಯಲ್ಲಿ ದಮ್ಮಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಾಳೆ ಎಲೆಲ್ಲ ಇಟ್ಟು ಆ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಗೈಸ್, ಇವಾಗ ಬಿಸಿ ಬಿಸಿ ಬಿರಿಯಾನಿ ಸರ್ವ್ ಮಾಡ್ತಾ ಇದ್ದೀವಿ.
ತಿಂದರೆ ಕಳ್ದೋಗ್ಬೇಕು ಹಂಗೆ ಬಿರಿಯಾನಿನ. ಸ್ಮೂತಾಗಿರುತ್ತೆ, ಪೀಸು ಅಷ್ಟೇ ಫುಲ್ಲು ಸ್ಮೂತಾಗಿ.
ಇವಾಗ ಟೇಸ್ಟ್.
ಇವಾಗ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಇರಪ್ಪ.
ಸೊ ಟೇಸ್ಟ್ ಬಿಸಿ ಬಿಸಿ ಬಿರಿಯಾನಿ ಹೆಂಗಿದೆ, ಹೆಂಗಾಗಿದೆ?
ಹಾಂ ಹಾಂ ಸೂಪರ್ ಆಗಿದೆ.
ನೀನು ಮಾಡಿದ್ದೀನಂತ ಸುಳ್ಳು ಹೇಳ್ಬಾರ್ದು, ಚೆನ್ನಾಗಿದೆಯಾ?
ಸೀರಿಯಸ್ ಸಖತ್ತಾಗಿದೆ.
ಕರೆಕ್ಟ್.
ಯಾರೇ ಮಾಡ್ಕೊಂಡ್ರು ಸಖತ್ತಾಗಿ ಬರುತ್ತೆ.
ಹೌದು
ಕಾಮೆಂಟ್ ಕೊಡ್ತಿದ್ರೆ ಮಾಡ್ಬೋದು, ಸಖತ್ತಾಗಿ ಬಂದಿದೆ ಅಂತ.
ಗೈಸ್, ಒಂದ್ಸಲಿ ಟ್ರೈ ಮಾಡಿ ಬಿರಿಯಾನಿ.
ಹೆಂಗೆ ಬಂದಿದೆ ಗೊತ್ತಾ? ತುಪ್ಪ ಇದ್ದಂಗಿದೆ, ಸಖತ್ತಾಗಿದೆ.
ಹ್ಞೂ ಹ್ಞೂ ಸೂಪರಾಗಿದೆ ಗೈಸ್. ನಾನು ಖಾಲಿ ಮಾಡಬೇಕು ಬಿರಿಯಾನಿ. ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.
ನೋಡಿ ಪೀಸು ನೋಡಿ, ಪೀಸ್ ನೋಡಿ ಎಷ್ಟು ಸ್ಮೂತಾಗಿದೆ ನೋಡಿ.
Okay, super guys. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೀಗೆ ವಿಡಿಯೋಸ್ ಬರ್ತಾ ಇರುತ್ತೆ ನೋಡಿ, ಚೆನ್ನಾಗಿ ಸಪೋರ್ಟ್ ಮಾಡಿ.
ಹೊಟ್ಟೆ ತುಂಬ ಬಿರಿಯಾನಿ ಮಾಡ್ಕೊಂಡು ಹೊಟ್ಟೆ ತುಂಬ ತಿನ್ನಿ.
Thank you, love you all, bye bye.